ಮಂಡ್ಯದಲ್ಲಿ ಭ್ರೂಣ ಹತ್ಯೆ ಅನ್ನೋ ಭೂತ ನಿಲ್ಲೋ ಲಕ್ಷಣ ಕಾಣ್ತಿಲ್ಲ. ಬಗೆದಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾನೇ ಇವೆ. ಸದ್ಯ ಪೊಲೀಸರು ಮತ್ತೊಂದು ಗ್ಯಾಂಗ್ ಹೆಡೆಮುರಿ ಕಟ್ಟಿದ್ದಾರೆ.
ಹೆಣ್ಣಿಗೆ ಗೌರವ ಕೊಡೋದು ನಮ್ಮ ನೆಲದ ಸಂಸ್ಕೃತಿ. ಹೆಣ್ಣು ಕುಟುಂಬದ ಕಣ್ಣು, ಮನೆ ಬೆಳಗೋ ಮಹಾಲಕ್ಷ್ಮಿ ಅಂತೀವಿ. ಆದ್ರೆ ಕೆಲವರು ಹೆಣ್ಣು ಮಗು ಅಂದ್ರೇನೆ ಬೇಡಪ್ಪ ಬೇಡ ಅಂತಾರೆ. ಜಗತ್ತಿಗೆ ಕಾಲಿಡೋ ಮುನ್ನವೇ ಇಲ್ಲವಾಗಿಸಿ ಬಿಡ್ತಾರೆ. ಗರ್ಭದಲ್ಲಿದ್ದಾಗಲೇ ಹೆಣ್ಣು ಭ್ರೂಣವನ್ನ ಕಿತ್ತೆಸೆಯೋ ಕೆಲಸ ಮಾಡ್ತಿದ್ದಾರೆ. ಎಂಥ ಅಮಾನವೀಯ ಕೃತ್ಯಕ್ಕೆ ಮಂಡ್ಯ ಜಿಲ್ಲೆ ಪದೇ ಪದೇ ಸಾಕ್ಷಿ ಆಗ್ತಾನೇ ಇದೆ. ಹೆಣ್ಣು ಭ್ರೂಣ ಹತ್ಯೆ ಅನ್ನೋ ಭೂತ ಮಂಡ್ಯ ಬಿಟ್ಟು ಹೋಗೋ ಲಕ್ಷಣಗಳೇ ಕಾಣ್ತಿಲ್ಲ. ಮಂಡ್ಯ ತಾಲೂಕಿನ ಹಾಡ್ಯಾ ಬಳಿಯ ಆಲೆಮನೆಯಲ್ಲಿ ನಡೆದ ಹೆಣ್ಣು ಭ್ರೂಣ ಹತ್ಯೆ ದೊಡ್ಡ ಸುದ್ದಿಯಾಗಿತ್ತು. ಇಂಥ ಕೃತ್ಯಕ್ಕೆ ಕೈ ಹಾಕಿದ್ದವರ ಹೆಡೆಮುರಿ ಕಟ್ತಾನೆ ಬರ್ತಿದ್ದಾರೆ ಪೊಲೀಸರು. ಇಷ್ಟಾದ್ರೂ ಪಾಂಡವಪುರ, ಮೇಲುಕೋಟೆ, ನಾಗಮಂಗಲದಲ್ಲಿ ಇದರ ಸದ್ದು ಅಡಗಿಲ್ಲ. ಖಾಕಿ ಕಣ್ತಪ್ಪಿಸಿ ಭ್ರೂಣ ಹತ್ಯೆ ಮಾಡ್ತಾನೆ ಇದ್ದಾರೆ ಪಾಪಿಗಳು.
ಈ ತಂಡ ಆ್ಯಕ್ಟಿವ್ ಆಗಿದ್ದು ಅದೇ ನಾ ಹೇಳಿದಾಗೆ ಬನ್ನೂರು ಮತ್ತು ಆ ಸುತ್ತಮುತ್ತಲ ಭಾಗ ಮೈಸೂರು ಜಿಲ್ಲೆಯಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿದೆ ಅಂತೇಳಿ ಮಾಹಿತಿ ಇದೆ. ಒಂದು 50ಕ್ಕೂ ಹೆಚ್ಚು ಈ ಥರ ಇದನ್ನು ಮಾಡಿದ ಬಗ್ಗೆ ನಮಗೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಈಗ ನಾವು ಇನ್ನೂ ತನಿಖೆಯಲ್ಲಿ ಅವರು ಯಾರ್ಯಾರ್ದು ಅಬಾರ್ಷನ್ ಮಾಡಿಸಿದ್ರು ಅದನ್ನೆಲ್ಲ ನಾವು ಪತ್ತೆ ಮಾಡಿ ಅವರಿಗೆ ಮತ್ತೆ ಯಾರ್ಯಾರು ಕಾಂಟ್ಯಾಕ್ಟ್ಸ್ ಇದ್ದರು, ಯಾರು ಬ್ರೋಕರ್ಸ್ ಇದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ಆಗ್ತಾಯಿದೆ.
ಭ್ರೂಣ ಹತ್ಯೆ ಹಾಗೂ ಪತ್ತೆ ಮಾಡ್ತಿದ್ದ ಮೂವರು ಆರೋಪಿಗಳನ್ನ ಮಂಡ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನವೀನ್ ಹೆಚ್ಕೆ, ಜಬ್ಬರ್ ಅಲಿಯಾಸ್ ಬಾಬು, ಶಂಕರ್ ಎಂಬಾತನನ್ನ ಲಾಕ್ ಮಾಡಿದ್ದಾರೆ. ಈ ಕಿರಾತಕರು ಸ್ವಂತ ವಾಹನದಲ್ಲೇ ಗಿರಾಕಿಗಳನ್ನ ಹುಡುಕಿ ಹೋಗ್ತಾ ಇದ್ರಂತೆ. ಖಚಿತ ಮಾಹಿತಿ ಆಧರಿಸಿ ಪೊಲೀಸರು ಕೈಗೆ ಕೋಳ ಹಾಕಿದ್ದಾರೆ. ಬಂಧಿತರಿಂದ 2 ಸ್ಕ್ಯಾನಿಂಗ್ ಯಂತ್ರ ಹಾಗೂ 1 ಕಾರ್ ವಶಕ್ಕೆ ಪಡೆಯಲಾಗಿದೆ.
ಒಬ್ಬನು ಶಂಕರ್ ಅಂತೇಳಿ, ಈತ KR ನಗರದಲ್ಲಿ ಒಂದು ಲ್ಯಾಬನ್ನು ಇಟ್ಕೊಂಡಿರ್ತಾನೆ. ಈತ 2014 ಅದಕ್ಕಿಂತ ಮುಂಚೆ ತನ್ನ ಕಡೆ ಒಂದು ಲೈಸೆನ್ಸ್ ಇತ್ತು. ಆ ಲೈಸೆನ್ಸ್ ಮೂಲಕ ತಾನು ಡೀಲರ್ಶಿಪ್ ಇಟ್ಕೊಂಡಿದ್ದೆ ಮತ್ತು ಈ ಸ್ಕ್ಯಾನಿಂಗ್ ಮಷೀನನ್ನು ತಾನು ತರಿಸ್ತಿದ್ದೀನಿ ಅಂತ ಹೇಳಿದ್ದಾನೆ. ಈ ಅಭಿಷೇಕ್ ಮತ್ತು ಇವ್ರು ಏನು ಟೀಮ್ ಇತ್ತಲ್ಲ, ಆ ತಂಡಕ್ಕೆ ಇವನೇ ಸ್ಕ್ಯಾನಿಂಗ್ ಮಷೀನನ್ನು ಇವನು ಒದಗಿಸಿದ್ದ.
ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಹಾಡಬೇಕಿದೆ. ಆರೋಪಿಗಳಿಗೆ ಬುದ್ಧಿ ಕಲಿಸೋದ್ರ ಜೊತೆಗೆ ಜನರಿಗೂ ಅರಿವು ಮೂಡಿಸೋ ಕೆಲಸ ಆಗಬೇಕಿದೆ. ಸುನಿಲ್ ಗೌಡ, News18 Mandya.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.